ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ತೊರವಿ ಲಕ್ಷ್ಮೀದೇವಿ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಈಗ ನೀವು ಸೆಟ್ಲೈಟ್ ಮೂಲಕ ದೇವಸ್ಥಾನವನ್ನು ನೋಡ್ತಾ ಇದ್ದೀರಿ. ಈ ದೇವಸ್ಥಾನವು ವಿಜಯಪುರದಿಂದ ಅಥಣಿಗೆ ಹೋಗುವ ಒಂದು ರಸ್ತೆಯಲ್ಲಿ ತೊರವಿ ಅನ್ನೋ ಒಂದು ಗ್ರಾಮದಲ್ಲಿ ಈ ಲಕ್ಷ್ಮೀದೇವಿ ದೇವಸ್ಥಾನ ಇರೋದು. ನೀವೇನು ನೋಡ್ತಾ ಇದ್ದೀರಲ್ಲ, ಅದು ಲಕ್ಷ್ಮೀದೇವಿಯ ಒಂದು ಮಹಾದ್ವಾರ, ಲಕ್ಷ್ಮೀದೇವಿ ದೇವಸ್ಥಾನದ ಮಹಾದ್ವಾರ ಆರ್ಚ್ ಇದೆ ಅಲ್ವಾ. ಈ ಕಡೆ ಏನು ಹೋಗ್ತಾ ಇದೆಯಲ್ಲ, ಇದು ವಿಜಯಪುರ ಕಡೆ ಹೋಗ್ತಕ್ಕಂಥ ಒಂದು ರಸ್ತೆ. ಅದರ ಅಪೋಸಿಟ್ ಹೋದರೆ ನಾವು ಅಥಣಿಗೆ ಹೋಗ್ತಕ್ಕಂಥ ಒಂದು ರಸ್ತೆ. ಈಗ ಈ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಈ ದೇವಸ್ಥಾನ ಯಾವಾಗ ಸ್ಥಾಪನೆ ಆಯಿತು, ಹೇಗೆ ಸ್ಥಾಪನೆ ಆಯಿತು, ಇದರ ಹಿನ್ನೆಲೆ ಏನು ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಲಕ್ಷ್ಮೀದೇವಿ ದೇವಸ್ಥಾನ ತೊರವಿ. ಈ ಗ್ರಾಮ ಇರೋದು ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ತೊರವಿ ಅಂತ ಒಂದು ಗ್ರಾಮ. ಆ ತೊರವಿ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿಯೇ ಈ ಲಕ್ಷ್ಮೀದೇವಿ ನೆಲೆಸಿರುವುದು. ಹಾಗಾದರೆ ಈ ಶಕ್ತಿ ದೇವತೆಯ ಒಂದು ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ನೀವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಿ, ಇದು ದೇವಸ್ಥಾನದ ಹೊರಾಂಗಣ. ಈ ತೊರವಿ ಲಕ್ಷ್ಮೀದೇವಿ ದೇವಸ್ಥಾನದ ಹೊರಾಂಗಣವನ್ನು ನೀವು ಇವಾಗ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಿ. ಇದೆಲ್ಲ ಹೊರಭಾಗ. ಸ್ಥಳೀಯರು ನೀಡಿದ ಮಾಹಿತಿಯ ಆಧಾರದ ಮೇಲೆ ಈ ದೇವಸ್ಥಾನದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಸ್ಥಳೀಯರು ನೀಡುವ ಮಾಹಿತಿಯ ಪ್ರಕಾರ ತೊರವಿ ಲಕ್ಷ್ಮೀದೇವಿ ದೇವಸ್ಥಾನ ಸ್ಥಾಪನೆಯಾಗಿರುವುದು 16ನೇ ಶತಮಾನದಲ್ಲಿ. 16ನೇ ಶತಮಾನದಲ್ಲಿ ತೊರವಿ ಲಕ್ಷ್ಮೀದೇವಿ ದೇವಸ್ಥಾನ ಸ್ಥಾಪನೆಯಾಯಿತೆಂದು ಸ್ಥಳೀಯರು ನೀಡಿದ ಮಾಹಿತಿ. ಲಕ್ಷ್ಮೀದೇವಿ ದೇವಸ್ಥಾನ ಸ್ಥಾಪನೆಯ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಒಬ್ಬ ವ್ಯಾಪಾರಿ ಕೊಲ್ಲಾಪುರ ಜಾತ್ರೆಯಲ್ಲಿ ತನ್ನ ವ್ಯಾಪಾರವನ್ನು ಮಾಡ್ತಾ ಇರ್ತಾನೆ. ಅವನ ವ್ಯಾಪಾರ ಮುತ್ತು ರತ್ನಗಳನ್ನು ಮಾರಾಟ ಮಾಡುವುದು. ಒಳ್ಳೆಯ ವ್ಯಾಪಾರವಾಗುತ್ತೆ. ಹಾಗೆ ಜಾತ್ರೆಯು ಕೂಡ ಮುಗಿಯುತ್ತೆ. ಆನಂತರ ಆ ವ್ಯಾಪಾರಿ ಯೋಚನೆ ಮಾಡ್ತಾನೆ, ನೆಕ್ಸ್ಟ್ ನಾನು ಯಾವ ಸ್ಥಳಕ್ಕೆ, ಯಾವ ಜಾತ್ರೆಗೆ ಹೋಗಬೇಕು, ಯಾವ ಸ್ಥಳಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಆ ಗೊಂದಲದಲ್ಲಿರ್ತಕ್ಕಂಥ ಆ ವ್ಯಾಪಾರಿಗೆ ನೆನಪಾಗಿರುವುದೇ ಸಫೀರ್ ಉರ್ಸ್, ಸಫೀರನ ಉರ್ಸ್ ನೆನಪಾಗುತ್ತೆ. ಆಗ ಅವನು ಹಾಗಾದರೆ ನಾನು ಬಿಜಾಪುರದ ಕಡೆ ಹೊರಟ್ರಾಯಿತು ಅಂತ ತಿಳ್ಕೊಂಡು ತನ್ನ ಪ್ರಯಾಣವನ್ನು ಬೆಳೆಸಬೇಕಂತ ತಿಳ್ಕೊಂಡು ಯೋಚನೆ ಮಾಡ್ತಾನೆ. ಆಗ ತನ್ನಲ್ಲಿರ್ತಕ್ಕಂಥ ಎಲ್ಲ ಮುತ್ತು ರತ್ನಗಳನ್ನು ಅವನು 2 ಗಂಟೆಗಳನ್ನು ಕಟ್ಟಿ ತನ್ನ ಕುದುರೆಯ ಮೇಲೆ ಹಾಕಿ ಹೊರಡೋಣ ಅಂತ ತಿಳ್ಕೊಂಡು 2 ಗಂಟೆಗಳನ್ನು ಕಟ್ತಾನೆ. ಆ 2 ಗಂಟೆಗಳಲ್ಲಿ ಒಂದು ಗಂಟು ತುಂಬ ವೇಟ್ ಇರುತ್ತೆ, ಒಂದು ಗಂಟು ತುಂಬ ಹಗುರವಾಗಿರುತ್ತೆ. ಹಗುರವಾಗಿರುವ ಗಂಟು ಮೇಲ್ ಬರ್ತಾ ಇರುತ್ತೆ, ಭಾರವಾಗಿರುವ ಗಂಟು ಕೆಳಗೆ ಹೋಗ್ತಾ ಇರುತ್ತೆ. ಕುದುರೆಗೆ ಚೆನ್ನಾಗಿ ನಡೀಲಿಕ್ಕೆ ಆಗೋದಿಲ್ಲ. ಆಗ ಅವನೇನು ಮಾಡ್ತಾನೆ, ಆ ಗಂಟೆಲಿರೋ ಭಾರವಾಗಿರೋ ಒಂದಿಷ್ಟು ಮುತ್ತುರತ್ನಗಳನ್ನು ಈ ಗಂಟಲ್ಲಿ ಹಾಕ್ತಾನೆ.
ಮತ್ತು ಈ ಗಂಟು ಭಾರವಾಗುತ್ತೆ, ಆ ಗಂಟು ಹಗುರವಾಗುತ್ತೆ. ಆ ವ್ಯಾಪಾರಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಎರಡೂ ಗಂಟುಗಳನ್ನು ಸಮನಾಗಿ ರೀತಿಯಲ್ಲಿ, ಅಂದರೆ ಸಮ ಪ್ರಮಾಣದಲ್ಲಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಆ ವ್ಯಾಪಾರಿ ಹಗುರವಾದ ಗಂಟಲ್ಲಿ ಒಂದು ಕಲ್ಲನ್ನು ಹಾಕ್ತಾನೆ. ಆಗ ಎರಡೂ ಗಂಟುಗಳು ಸಮವಾಗ್ತವೆ. ಆಗ ಆ ವ್ಯಾಪಾರಿ ಬಿಜಾಪುರದ ಕಡೆ ತನ್ನ ಪ್ರಯಾಣವನ್ನು ಬೆಳೆಸ್ತಾನೆ. ತೊರವಿ ಅನ್ನೋ ಒಂದು ಗ್ರಾಮದ ಹತ್ತಿರ ಬಂದು ತನ್ನ ವ್ಯಾಪಾರವನ್ನು ಪ್ರಾರಂಭಿಸಿದರಾಯಿತು, ಇಲ್ಲೇ ಉರುಸು ನಡೆಯುತ್ತೆ ಅಂತ ತಿಳ್ಕೊಂಡು ವ್ಯಾಪಾರವನ್ನು ಪ್ರಾರಂಭಿಸ್ತಾನೆ. ಒಳ್ಳೆ ವ್ಯಾಪಾರವಾಗುತ್ತೆ. ಮುಗಿದ ನಂತರ ತಾನು ಹೋಗಬೇಕಾದಾಗ ಆ ಏನು ಕೊಲ್ಲಾಪುರದಿಂದ ತಂದಿರತಕ್ಕಂಥ ಗಂಟಲ್ಲಿ ಒಂದು ಕಲ್ಲಿತ್ತಲ್ವ, ಆ ಕಲ್ಲನ್ನು ಅವನು ಅಲ್ಲಿಯೇ ಬಿಟ್ಟು ಗಂಟನ್ನು ಮಾತ್ರ ಕಟ್ಕೊಂಡು ಹೊರಡ್ತಾನೆ. ಶಿವಪ್ಪ ಬಗ್ಲಿಯವರ ಕುದುರೆಗಳು ಮೇಯ್ತಾ ಮೇಯ್ತಾ ಬಂದು ಆ ಕಲ್ಲುಗಳ ಮೇಲೆ ಕಾಲುಗಳನ್ನಿಡುತ್ತೆ. ಆಗ ಆ ಕುದುರೆಯ ಕಣ್ಣುಗಳು ಮತ್ತು ಕಾಲುಗಳಿಗೆ ತೊಂದರೆ ಆಗುತ್ತೆ. ಆಗ ಶಿವಪ್ಪ ಬಗ್ಲಿಯವರು ಯೋಚನೆ ಮಾಡ್ತಾರೆ, ನನ್ನ ಕುದುರೆಗಳಿಗೆ ಯಾಕೆ ಹೀಗಾಯಿತು ಅಂತ. ಅದೇ ರಾತ್ರಿ ಕನಸಲ್ಲಿ ಲಕ್ಷ್ಮೀದೇವಿ ಬಂದು ಇಲ್ಲಿರುವ ಒಂದು ಕಲ್ಲನ್ನು ತೆಗೆದುಕೊಂಡು ಹಾಗೆ ಅಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಪೂಜಿಸಿ ನೀವು ಭಂಡಾರವನ್ನು ನಿಮ್ಮ ಕುದುರೆಗಳಿಗೆ ಹಚ್ಚಿದರೆ ಕುದುರೆಗಳು ಚೆನ್ನಾಗಾಗ್ತಾವಂತ ಹೇಳಿದಾಗ ಶಿವಪ್ಪ ಬಗ್ಲಿಯವರು ಬಂದು ನೋಡಿದಾಗ ಅಲ್ಲಿ ಕಲ್ಲಿರುತ್ತೆ. ಅದಲೇ ಒಂದು ದೇವಸ್ಥಾನವನ್ನು ಕಟ್ಟಿ ಪೂಜಿಸಿ ಅವರು ಆ ಭಂಡಾರವನ್ನು ತಮ್ಮ ಕುದುರೆಗಳಿಗೆ ಹಚ್ಚಿದಾಗ ಆ ಕುದುರೆಗಳು ಮತ್ತೆ ಆರೋಗ್ಯವಾಗಿ ಚೆನ್ನಾಗಿರುತ್ತೆ. ಹೀಗಾಗಿ ಲಕ್ಷ್ಮೀದೇವಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದರು ಅನ್ನೋ ಒಂದು ಹಿನ್ನೆಲೆಯನ್ನು ಸ್ಥಳೀಯರು ಹೇಳ್ತಾರೆ. 1565ರಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಪ್ರತಿ ವರ್ಷ ದವನದ ಹುಣ್ಣಿಮೆಯಲ್ಲಿ 5 ದಿನಗಳ ಜಾತ್ರೆ ಈಗಲೂ ಕೂಡ ನಡೆಯುತ್ತೆ. ಇದೇ ಶಕ್ತಿ ದೇವತೆ ನೀವು ನೋಡ್ತಾ ಇದ್ದಿರಲ್ಲ ಸ್ಕ್ರೀನ್ ಮೇಲೆ, ಈ ತಾಯಿಯೇ ಲಕ್ಷ್ಮೀದೇವಿ, ತೊರವಿ ಲಕ್ಷ್ಮೀದೇವಿ. ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನವಿದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಇವಾಗ. ಹಾಗೆ ಇದು ಪಾದುಕಟ್ಟಿ. ಈ ದೇವಸ್ಥಾನವನ್ನು ವೀಕ್ಷಣೆಯನ್ನು ನೀವು ಏನು ಮಾಡ್ತಾ ಇದ್ದೀರಲ್ವ, ಈ ರೀತಿಯಾಗಿರ್ತಕ್ಕಂಥ ದೇವಸ್ಥಾನ ಇದೆ. ಇದು ಮುಂಭಾಗದಲ್ಲಿ ಅಂದರೆ ಒಳಗಡೆ ಪ್ರಾಂಗಣ ಅಂತ ಏನು ಹೇಳ್ತಲ್ವೋ ಆ ಭಾಗ ಇದು. ಇಲ್ಲಿ ಅನೇಕ ಕಾರ್ಯಕ್ರಮಗಳು ಕೂಡ ನಡೀತಾವು, ಅಂದರೆ ಮದುವೆಗಳಾಗ್ತಾವು, ಹಾಗೆ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಈ ದೇವಸ್ಥಾನದ ಹಿಂದ್ಗಡೆ ಈ ಭಾಗವನ್ನು ನೀವು ವೀಕ್ಷಣೆ ಏನು ಮಾಡ್ತಾ ಇದ್ದೀರಲ್ಲ, ಈ ಭಾಗದಲ್ಲಿ ಏನಾದರೂ ಕಾರ್ಯಕ್ರಮಗಳು ನಡೆದರೆ ಇಲ್ಲಿ ಅಡುಗೆ ಮಾಡಲಿಕ್ಕೆ ಕೂಡ ಅವರು ಅನುಕೂಲ ಮಾಡಿಕೊಂಡಿದ್ದಾರೆ. ಅಂದರೆ ನೀರಿನ ವ್ಯವಸ್ಥೆ, ಹಾಗೆ ಒಲೆ ನೀವು ನೋಡ್ತಾ ಇದ್ದೀರಿ ನೋಡಿ ಸ್ಕ್ರೀನ್ ಮೇಲೆ. ಅಂದರೆ ಏನಾದರೂ ಕಾರ್ಯಕ್ರಮಗಳು ದೇವಸ್ಥಾನದಲ್ಲಿ ನಡೆದರೆ ಇಲ್ಲಿ ಅಡುಗೆ ಮಾಡಲಿಕ್ಕೆ ಈ ರೀತಿಯಾಗಿರ್ತಕ್ಕಂಥ ಒಂದು ಹಿಂದ್ಗಡೆ ಸ್ಥಳಾವಕಾಶನ ಮಾಡಿಕೊಂಡಿದ್ದಾರೆ. ಮೇಲ್ಗಡೆ ಹೋದರೆ ರೂಮ್ಗಳಿದೆ. ಸೊ ನೀವು ನೋಡ್ತಾ ಇದ್ದೀರಲ್ವ, ಇದು ಅಡುಗೆ ಮಾಡ್ತಕ್ಕಂಥ ಒಂದು ಸ್ಥಳ. ಇದು ದೇವಸ್ಥಾನದ ಹಿಂದ್ಗಡೆ ಬರುತ್ತೆ.
ಇದೆಲ್ಲ ದೇವಸ್ಥಾನದ ಹಿಂದಿನ ಒಂದು ಭಾಗ. ಇಲ್ಲಿ ದೇವಸ್ಥಾನದ ಈ ಭಾಗದಲ್ಲಿ ಹೋದರೆ ಇಲ್ಲೊಂದು ಕೆರೆ ರೂಪ ಇದೆ, ಹೊಂಡ ಇದೆ. ಇದು ದೇವಸ್ಥಾನದ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಹೊಂಡ, ನೀರಿನ ಹೊಂಡ ಇದೆ. ನೀವು ವೀಕ್ಷಣೆ ಏನು ಮಾಡ್ತಾ ಇದ್ದೀರಲ್ಲ ಅದು. ಈ ಕಡೆ ಏನು ಕಾಣಿಸ್ತಿದೆಯಲ್ಲ ಇದು ದೇವಸ್ಥಾನದ ಹೊರಭಾಗ. ಹೊರಭಾಗದಿಂದ ನಾವು ನೋಡ್ತಾ ಇದ್ದೇವೆ ಇವಾಗ. ತುಂಬ ಚೆನ್ನಾಗಿದೆ. ಜಸ್ಟ್ ಬಿಜಾಪುರದಿಂದ ಒಂದು 5-6 ಕಿಲೋಮೀಟರ್ ದೂರದಲ್ಲಿದೆ ಈ ತೊರವಿ ಅನ್ನೋ ಒಂದು ಗ್ರಾಮ. ಇದು ಅಥಣಿಗೆ ಹೋಗಬೇಕಾದಾಗ ಸಿಗ್ತಕ್ಕಂಥ, ಅಂದರೆ ಬಿಜಾಪುರ ಟು ಅಥಣಿ ಹೋಗ್ತಕ್ಕಂಥ ಒಂದು ರಸ್ತೆಯಲ್ಲಿ ಈ ಒಂದು ತೊರವಿ ಅನ್ನೋ ಒಂದು ಗ್ರಾಮದಲ್ಲಿ ಈ ಲಕ್ಷ್ಮೀ ದೇವಸ್ಥಾನ ಇರೋದು. ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಒಂದು ಸ್ಥಳ. ಅಲ್ಲಿ ಮುಂದೆ ಏನು ಕಾಣಿಸುತ್ತಲ್ಲ ಅದು ದೇವಸ್ಥಾನದ ಗರ್ಭಗುಡಿ. ಇದು ದೇವಸ್ಥಾನದ ಗರ್ಭಗುಡಿ. ಮೇಲೆ ಏನು ಶಿಖರ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇದ್ದೀರಿ. ಅನೇಕ ಮೂರ್ತಿಗಳಿಂದ ಅದನ್ನು ನಿರ್ಮಿಸಿದ್ದಾರೆ. ಇದು ಬ್ಯಾಕ್ ಸೈಡ್ ಏನು ಹೋಗಿತ್ತಲ್ವ ಆ ಒಂದು ಭಾಗ. ಇಲ್ಲಿ ಅನೇಕ ಜನರು ದೇಣಿಗೆಯನ್ನು ಕೊಟ್ಟವರ ಹೆಸರನ್ನು ಕೂಡ ಇಲ್ಲಿ ಬರೆದಿದ್ದಾರೆ. ತುಂಬ ಪ್ರಶಾಂತವಾಗಿರುತ್ತೆ ದೇವಸ್ಥಾನ. ಇದು ನಾವು ಫಸ್ಟ್ ಏನು ಎಂಟ್ರೆನ್ಸ್ ಬಂದೇವಲ್ವ ಆ ಭಾಗ ಇದು, ನೀವು ನೋಡ್ತಾ ಇರ್ಬೋದು. ಇದು ದೇವಸ್ಥಾನ ಅಂದರೆ ಗರ್ಭಗುಡಿಯ ಮುಂದಿನ ಭಾಗ ಇದು, ನೀವು ನೋಡ್ತಾ ಇರೋದು. ಈ ರೀತಿಯಾಗಿ ದೇವಸ್ಥಾನ.
ನಿರ್ಮಿಸಿದ್ದಾರೆ. ತೊರವಿ ಲಕ್ಷ್ಮೀದೇವಿ ದೇವಸ್ಥಾನವನ್ನು ತಾವು ವೀಕ್ಷಣೆ ಮಾಡ್ತಾ ಇದ್ದೀರಿ. ಈ ವಿಡಿಯೋವನ್ನು ಆನಂದಿಸಿ, ಹಾಗೆ ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಆ ತಾಯಿಯ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.